ನಮಸ್ತೆ ಕರುನಾಡು. ಜಾತಸ್ಯ ಹಿ ಧ್ರುವೋ ಮೃತ್ಯುಃ ಧ್ರುವಂ ಜನ್ಮ ಮೃತಸ್ಯ ಚ ತಸ್ಮಾದ ಪರಿಹಾರ್ಯರ್ತೆ ನ ತ್ವಂ ಶೋಚಿತುಮರ್ಹಸಿ. ಹುಟ್ಟಿದವನಿಗೆ ಸಾವು ನಿಶ್ಚಿತ, ಸತ್ತವನಿಗೆ ಹುಟ್ಟು ನಿಶ್ಚಿತ ಎಂದು ಭಗವದ್ಗೀತೆಯಲ್ಲಿ ಹೇಳಿರುವ ಶ್ರೀಕೃಷ್ಣನು ತನ್ನದೇ ಅವತಾರವಾದ ಶ್ರೀರಾಮನ ಅವತಾರವನ್ನು ಹೇಗೆ ಕೊನೆಗೊಳಿಸಿದನೆಂದು ನಿಮಗೆ ಗೊತ್ತೇ? ಸಾಕ್ಷಾತ್ ಭಗವಾನ್ ವಿಷ್ಣುವಿನ ಅವತಾರವಾದ ಶ್ರೀರಾಮನು ಹೇಗೆ ಮರಣಿಸಿದನೆಂದು ನಿಮಗೆ ತಿಳಿಸ್ತೀನಿ. ನೀವಿನ್ನೂ ಕರುನಾಡ ಕುಸುಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹೊಸ ವಿಡಿಯೋಗಳ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನ್ ಒತ್ತಿ. ಪ್ರಿಯ ಸಹೃದಯಿ ಕನ್ನಡಿಗರೇ, ಶ್ರೀರಾಮನು ರಾವಣನನ್ನು ಸಂಹರಿಸಿದ ನಂತರ ತ್ರೇತಾಯುಗವು ಕೊನೆಗೊಳ್ಳುವ ಸಮಯ ಬಂದಿತು ಮತ್ತು ರಾಮನ ಅವತಾರವನ್ನು ಮುಗಿಸುವ ಕಾಲ ಸನ್ನಿಹಿತವಾಯಿತು. ಆಗ ಶಿವ ಮತ್ತು ಬ್ರಹ್ಮದೇವರು ಯಮಧರ್ಮರಾಜನಿಗೆ ರಾಮನ ಬಳಿ ಹೋಗುವಂತೆ ಸೂಚಿಸುತ್ತಾರೆ. ಯಮಧರ್ಮರಾಜ ಎಷ್ಟೇ ಪ್ರಯತ್ನಿಸಿದರೂ ರಾಮನ ರಾಜ್ಯದ ಬಳಿಗೂ ಬರಲು ಸಾಧ್ಯವಾಗಲಿಲ್ಲ. ಏಕೆಂದರೆ ಸಾಕ್ಷಾತ್ ಮಹಾದೇವನ ಸ್ವರೂಪವಾದ ಹನುಮಂತನು ಯಾವಾಗಲೂ ರಾಮನ ಪಕ್ಕದಲ್ಲಿ ಕಾವಲು ಕಾಯುತ್ತಿದ್ದನು. ಯಾರನ್ನೂ ಹತ್ತಿರ ಬರಲು ಬಿಡುತ್ತಿರಲಿಲ್ಲ. ಒಂದು ದಿನ ರಾಮನ ಕನಸಿನಲ್ಲಿ ಶಿವನು ಬಂದು, ರಾಮ, ನಿನ್ನ ಅವತಾರ ಮುಗಿಸುವ ಸಮಯ ಬಂದಿದೆ. ಯಮನು ನಿನ್ನ ರಾಜ್ಯದ ಹೊರಗೆ ಕಾಯುತ್ತಿದ್ದಾನೆ. ಆದರೆ ನಿನ್ನ ಪ್ರಾಣಕ್ಕೆ ಹನುಮಂತನೇ ಅಡ್ಡಿಯಾಗಿದ್ದಾನೆ ಎಂದು ಹೇಳುತ್ತಾನೆ. ರಾಮನು ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಂಡು ಮರುದಿನ ಸೀತೆ ನೀಡಿದ ತನ್ನ ಉಂಗುರವನ್ನು ಒಂದು ರಂಧ್ರಕ್ಕೆ ಹಾಕಿ ಹನುಮಂತನನ್ನು ಕರೆದು, ಹನುಮ, ಸೀತೆಯ ಉಂಗುರ ಆಕಸ್ಮಿಕವಾಗಿ ಈ ರಂಧ್ರದಲ್ಲಿ ಬಿದ್ದಿದೆ, ದಯವಿಟ್ಟು ಹೋಗಿ ಹುಡುಕಿ ತರಬಲ್ಲೆಯಾ ಎಂದು ಕೇಳುತ್ತಾನೆ. ಹನುಮಂತನು, ಪ್ರಭು, ನಿಮ್ಮ ಆಜ್ಞೆ ಸಾಕು ಎಂದು ಹೇಳಿ ತನ್ನ ದೇಹವನ್ನು ಇರುವೆ ಗಾತ್ರಕ್ಕೆ ಚಿಕ್ಕದಾಗಿಸಿಕೊಂಡು ಆ ರಂಧ್ರದೊಳಗೆ ಹೋಗುತ್ತಾನೆ. ಆ ರಂಧ್ರವು ಪಾತಾಳಲೋಕಕ್ಕೆ ದಾರಿ ಮಾಡಿಕೊಡುತ್ತದೆ. ಪಾತಾಳಲೋಕದಲ್ಲಿ ನಾಗಲೋಕದ ರಾಜನಾದ ನಾಗರಾಜನನ್ನು ಭೇಟಿಯಾದ ಹನುಮಂತ ರಾಮನ ಉಂಗುರದ ಬಗ್ಗೆ ಕೇಳುತ್ತಾನೆ. ನಾಗರಾಜನು ಹನುಮಂತನನ್ನು ಒಂದು ಗುಹೆಗೆ ಕರೆದುಕೊಂಡು ಹೋಗುತ್ತಾನೆ. ಅಲ್ಲಿ ಒಂದಲ್ಲ ಎರಡಲ್ಲ, ಕೋಟಿಗಟ್ಟಲೆ ಚಿನ್ನದ ಉಂಗುರಗಳು ಇರುತ್ತವೆ. ಆಶ್ಚರ್ಯಗೊಂಡ ಹನುಮಂತನು ರಾಮನ ಉಂಗುರವನ್ನು ಹುಡುಕಲು ಪ್ರಯತ್ನಿಸುತ್ತಾನೆ. ಹನುಮಂತನು ಅಯೋಧ್ಯೆಯಲ್ಲಿ ಇಲ್ಲ ಎಂದು ತಿಳಿದು ಯಮನು ರಾಮನ ಬಳಿಗೆ ಬರುತ್ತಾನೆ. ಯಮನು ರಾಮನಿಗೆ, ರಾಮ, ಇಂದು ನಾನು ನಿನ್ನೊಂದಿಗೆ ಏಕಾಂತವಾಗಿ ಒಂದು ಮುಖ್ಯ ವಿಷಯ ಮಾತನಾಡಬೇಕು. ನಾವು ಮಾತನಾಡುತ್ತಿರುವಾಗ ಯಾರಾದರೂ ಮಧ್ಯ ಪ್ರವೇಶಿಸಿದರೆ ಅವರಿಗೆ ಮರಣದಂಡನೆ ಕೊಡಲೇಬೇಕು ಎಂದು ಹೇಳುತ್ತಾನೆ. ರಾಮನು ಲಕ್ಷ್ಮಣನನ್ನು ಕರೆದು, ಈ ಜವಾಬ್ದಾರಿ ನಿನ್ನದೇ ಲಕ್ಷ್ಮಣ, ದ್ವಾರದ ಬಳಿ ನಿಂತು ಯಾರನ್ನೂ ಒಳಗೆ ಬಿಡಬೇಡ ಎಂದು ಆಜ್ಞಾಪಿಸುತ್ತಾನೆ. ಒಳಗೆ ಯಮನು, ಸ್ವಾಮಿ, ಬ್ರಹ್ಮ ಮತ್ತು ಶಿವನ ಆಜ್ಞೆಯ ಮೇರೆಗೆ ಬಂದಿದ್ದೇನೆ. ರಾಮಾವತಾರದ ಕಾರ್ಯ ಮುಗಿದಿದೆ. ನೀವು ಈಗ ವಿಷ್ಣು ರೂಪಕ್ಕೆ ಮರಳಿ ವೈಕುಂಠಕ್ಕೆ ಬನ್ನಿ. ಲಕ್ಷ್ಮೀದೇವಿ ನಿಮಗಾಗಿ ಕಾಯುತ್ತಿದ್ದಾಳೆ ಎಂದು ಹೇಳುತ್ತಾನೆ. ರಾಮನು ನಕ್ಕು ಸರಿ ಯಮ ಎಂದು ಒಪ್ಪಿಕೊಳ್ಳುತ್ತಾನೆ.
ಅದೇ ಸಮಯದಲ್ಲಿ ಮಹಾಕೋಪಿಷ್ಠರಾದ ದುರ್ವಾಸ ಮುನಿಗಳು ರಾಮನನ್ನು ನೋಡಲು ಬರುತ್ತಾರೆ. ಲಕ್ಷ್ಮಣನು, ಸ್ವಾಮಿ, ರಾಮರು ಏಕಾಂತದಲ್ಲಿದ್ದಾರೆ, ನಿಮ್ಮನ್ನು ಒಳಗೆ ಕಳುಹಿಸಲಾರೆ ಎಂದು ಹೇಳಿದಾಗ ದುರ್ವಾಸರು ಕೋಪಗೊಂಡು, ನಾನು ಇಷ್ಟು ದೂರದಿಂದ ಬಂದರೆ ಅಡ್ಡಿಪಡಿಸುತ್ತೀಯಾ? ಈಗ ನೀನು ನನ್ನನ್ನು ಒಳಗೆ ಕಳುಹಿಸದಿದ್ದರೆ ಇಡೀ ಅಯೋಧ್ಯೆಯನ್ನು ಸುಟ್ಟು ಬೂದಿ ಮಾಡುತ್ತೇನೆ ಎಂದು ಶಾಪ ನೀಡುತ್ತಾರೆ. ಲಕ್ಷ್ಮಣನಿಗೆ ಏನು ಮಾಡಬೇಕೆಂದು ತಿಳಿಯುವುದಿಲ್ಲ. ಒಂದು ವೇಳೆ ನಾನು ಒಳಗೆ ಹೋದರೆ ನನಗೆ ಮಾತ್ರ ಮೃತ್ಯುದಂಡನೆ, ಇಲ್ಲವಾದರೆ ದುರ್ವಾಸ ಮಹರ್ಷಿಗಳು ಇಡೀ ಅಯೋಧ್ಯೆಯನ್ನು ನಾಶ ಮಾಡುತ್ತಾರೆ ಎಂದು ಯೋಚಿಸಿ ಅಯೋಧ್ಯೆಯ ಜನರನ್ನು ರಕ್ಷಿಸಲು ತನ್ನ ಪ್ರಾಣವನ್ನು ಲೆಕ್ಕಿಸದೆ ಒಳಗೆ ಹೋಗಿ ದುರ್ವಾಸ ಮಹರ್ಷಿಗಳು ಬಂದಿರುವ ವಿಷಯ ತಿಳಿಸುತ್ತಾನೆ. ಲಕ್ಷ್ಮಣನು ಒಳಗೆ ಬಂದಿದ್ದನ್ನು ನೋಡಿ ರಾಮನು ದುಃಖಿತನಾಗುತ್ತಾನೆ. ರಾಮನು ತನ್ನ ಗುರು ವಸಿಷ್ಠ ಮುನಿಗಳನ್ನು ಕೇಳಿದಾಗ ವಸಿಷ್ಠರು, ರಾಮ, ನೀನು ಲಕ್ಷ್ಮಣನನ್ನು ಕೊಲ್ಲಬೇಕಾಗಿಲ್ಲ. ನಿನ್ನ ಪಕ್ಕದಲ್ಲೇ ಇರುತ್ತಿದ್ದ ಲಕ್ಷ್ಮಣನು ನಿನಗೆ ದೂರವಾಗುವುದೇ ಅವನಿಗೆ ಮರಣದಂಡನೆಗೆ ಸಮಾನ. ಆದ್ದರಿಂದ ಲಕ್ಷ್ಮಣನನ್ನು ರಾಜ್ಯದಿಂದ ಬಹಿಷ್ಕಾರ ಮಾಡು ಸಾಕು ಎಂದು ಸಲಹೆ ನೀಡುತ್ತಾರೆ. ಇದನ್ನು ಕೇಳಿದ ಲಕ್ಷ್ಮಣನು ನಿನಗೆ ದೂರವಾಗುವುದಕ್ಕಿಂತ ಸಾಯುವುದೇ ಮೇಲು ಎಂದು ಸಿದ್ಧನಾಗಿ ಸರಯೂ ನದಿಗೆ ಹೋಗಿ ಜಲಸಮಾಧಿಯಾಗುತ್ತಾನೆ. ಅವನನ್ನು ಹಿಂಬಾಲಿಸಿ ಅವನ ಪತ್ನಿ ಊರ್ಮಿಳಾದೇವಿ ಕೂಡ ಜಲಸಮಾಧಿಯಾಗುತ್ತಾಳೆ. ಈ ಎರಡೂ ಮರಣಗಳಿಂದ ರಾಮನು ದುಃಖಿತನಾಗಿ ತಾನೂ ಕೂಡ ಸರಯೂ ನದಿಯ ತೀರದಲ್ಲಿ ನಿಂತು ಜಲಸಮಾಧಿಯಾಗಲು ನಿರ್ಧರಿಸುತ್ತಾನೆ. ಇದೇ ಸಮಯದಲ್ಲಿ ಪಾತಾಳ ಲೋಕದಲ್ಲಿ ನಾಗರಾಜನು ಹನುಮಂತನಿಗೆ ವಿವರಿಸುತ್ತಾ, ತ್ರೇತಾಯುಗದಲ್ಲಿ ವಿಷ್ಣುವಿನ ರೂಪವಾದ ರಾಮನು ಜನ್ಮ ತಾಳುತ್ತಾನೆ. ಯಾವಾಗ ಒಂದು ಚಿನ್ನದ ಉಂಗುರ ಪಾತಾಳ ಲೋಕದಲ್ಲಿ ಬಿದ್ದು ಅದನ್ನು ಹುಡುಕಿಕೊಂಡು ಒಂದು ವಾನರ ಬರುತ್ತದೆ, ಆಗ ಭೂಮಿಯ ಮೇಲೆ ರಾಮನು ತನ್ನ ಅವತಾರವನ್ನು ಮುಗಿಸುತ್ತಾನೆ ಹನುಮ ಎಂದು ಹನುಮಂತನಿಗೆ ಹೇಳುತ್ತಾನೆ. ಆಗ ಹನುಮಂತನು ಆಶ್ಚರ್ಯಚಕಿತನಾಗಿ, ಅಯ್ಯೋ, ಈಗ ನನ್ನ ರಾಮನು ಮರಣಿಸುತ್ತಾನೆಯೇ ಎಂದು ತಿಳಿದು ಕೈಗೆ ಸಿಕ್ಕ ಉಂಗುರವನ್ನು ಹಿಡಿದು ತಕ್ಷಣ ಅಯೋಧ್ಯೆಗೆ ಧಾವಿಸುತ್ತಾನೆ. ಹನುಮಂತನು ಅಯೋಧ್ಯೆಗೆ ತಲುಪಿದಾಗ ರಾಮನು ಸರಯೂ ನದಿಯಲ್ಲಿ ಜಲಸಮಾಧಿ ಆಗುವುದನ್ನು ನೋಡುತ್ತಾನೆ. ತಕ್ಷಣ ಕೆಳಗೆ ಇಳಿಯುವಷ್ಟರಲ್ಲಿ ರಾಮನು ಹನುಮನನ್ನು ನೋಡುತ್ತಾ ನದಿಯೊಳಗೆ ಹೋಗಿರುತ್ತಾನೆ. ಇದನ್ನು ನೋಡಿ ಹನುಮಂತನು ಭಾರೀ ದುಃಖದಿಂದ ಕಣ್ಣೀರು ಸುರಿಸುತ್ತಾನೆ. ಆಗಾಗಲೇ ರಾಮನು ವಿಷ್ಣುವಿನ ರೂಪಕ್ಕೆ ಮರಳಿದ್ದನು. ಹನುಮಂತನ ದುಃಖವನ್ನು ಕಂಡು ಪ್ರತ್ಯಕ್ಷನಾಗಿ, ಹನುಮ, ಇದರಲ್ಲಿ ನಿನ್ನ ತಪ್ಪೇನಿಲ್ಲ, ಇದು ಜರುಗಬೇಕಾಗಿದ್ದೇ. ನೀನು ಎಷ್ಟೇ ಪ್ರಯತ್ನಿಸಿದರೂ ಆಗಿದ್ದನ್ನು ಬದಲಾಯಿಸಲು ಸಾಧ್ಯವಿಲ್ಲ ಎಂದು ಹೇಳುತ್ತಾನೆ. ಹನುಮಂತನು, ಪ್ರಭು, ನಾನು ನಿಮ್ಮೊಂದಿಗೆ ಬರುತ್ತೇನೆ ಎನ್ನಲು ರಾಮನು, ಇಲ್ಲ ಹನುಮ, ನಿನ್ನಂತಹ ಭಕ್ತನು ಈ ಭೂಮಿಯ ಮೇಲೆ ಉಳಿದು ಧರ್ಮ ರಕ್ಷಣೆ ಮಾಡಬೇಕು. ನೀನು ಸದಾಕಾಲ ಚಿರಂಜೀವಿಯಾಗಿ ಉಳಿದು ಜನರನ್ನು ರಕ್ಷಿಸುತ್ತಿರು ಎಂದು ಆಜ್ಞಾಪಿಸುತ್ತಾನೆ. ಹನುಮಂತನು ಸರಿ ಪ್ರಭು ಎಂದು ಆ ಉಂಗುರವನ್ನು ತನ್ನ ಬೆರಳಿಗೆ ಧರಿಸಿ ಹಿಮಾಲಯದಲ್ಲಿ ರಾಮನಾಮವನ್ನು ಜಪಿಸುತ್ತಾ ಇರುತ್ತಾನೆ. ಇಂದಿಗೂ ಕೂಡ ಯಾರೇ ರಾಮನಾಮವನ್ನು ಜಪಿಸಿದರೂ ಹನುಮಂತನು ಅವರ ಮೇಲೆ ಅನುಗ್ರಹವನ್ನು ನೀಡಿ ಕಾಪಾಡುತ್ತಾನೆ ಎಂದು ನಂಬಲಾಗುತ್ತದೆ. ಇದಿಷ್ಟು ರಾಮ ಮತ್ತು ಲಕ್ಷ್ಮಣರ ಮರಣದ ಕಥೆಯಾಗಿದೆ. ಮಾಹಿತಿ ಇಷ್ಟವಾದಲ್ಲಿ ಲೈಕ್ ಮತ್ತು ಶೇರ್ ಮಾಡಿ. ಮತ್ತಷ್ಟು ಇಂತಹ ವಿಡಿಯೋಗಳಿಗಾಗಿ ಕರುನಾಡ ಕುಸುಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.